ನವರಾತ್ರಿಯ ಮೂರನೇ ದಿನವಾದ ಇಂದು ಚಂದ್ರಘಂಟಾ ದೇವಿಯನ್ನು ಪೂಜಿಸುತ್ತೇವೆ. ಚಂದ್ರಘಂಟಾ ದೇವಿಯ ಶರೀರ ಬಣ್ಣ ಚಿನ್ನದಂತೆ ಫಳಫಳಿಸುತ್ತದೆ. ಹತ್ತು ಕೈಗಳಿದ್ದು ಎಲ್ಲದರಲ್ಲೂ ಖಡ್ಗ ಮೊದಲಾದ ಶಸ್ತ್ರ ಬಾಣಗಳಿವೆ. ಆಕೆಯ ವಾಹನ ಸಿಂಹವಾಗಿದ್ದು ಯುದ್ಧಕ್ಕೆ ಹೊರಟಂತಹ ಮುದ್ರೆ ಇದೆ. ದೇವಿಯ ಆರಾಧನೆಯಿಂದ ಸಂಪತ್ತು, ಸಮೃದ್ಧಿ ದೊರೆಯುತ್ತದೆ ಮತ್ತು ಮನೆಯಲ್ಲಿ ಯಾವತ್ತಿಗೂ ಆಹಾರದ ಕೊರತೆ ಬರುವುದಿಲ್ಲ. ಚಂದ್ರಿಕಾ ಎಂದರೆ ರಣಚಂಡಿ ಅಂತಲೂ ಕರೆಯುತ್ತಾರೆ. ಆ ದೇವಿಯ ವಿಗ್ರಹವನ್ನು ಇರಿಸಿ ಪೂಜೆ ಆರಾಧನೆ ಮಾಡಲಾಗುತ್ತದೆ. ಈ ದಿನ ಈ ದೇವಿಯ ಸ್ವರೂಪವು ಶಾಂತ ರೀತಿಯಲ್ಲಿ ಇರುತ್ತದೆ ಮತ್ತು ಶ್ರೇಯಸ್ಸನ್ನು ನೀಡುತ್ತದೆ. ತಾಯಿಯ ತಲೆ ಮೇಲೆ ಗಂಟೆಯ ಆಕಾರದಲ್ಲಿ ಚಂದ್ರ ಇರುವುದರಿಂದ ಚಂದ್ರಘಂಟಾದೇವಿ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಆಕೆಯ ಶರೀರ ಚಿನ್ನದ ಬಣ್ಣದಲ್ಲಿ ಹೊಳೆಯುತ್ತದೆ ಮತ್ತು ಆಕೆಯ ಗಂಟೆಯಾಕಾರದ ಚಂದ್ರನ ಶಬ್ದವನ್ನು ಕೇಳಿ ದುಷ್ಟರು ತಮ್ಮ ಶಕ್ತಿಯನ್ನು ಕಳೆದುಕೊಂಡಂತೆ ನಿಶ್ಶಕ್ತರಾಗುತ್ತಾರೆ. ಯಾರು ಆ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಆರಾಧನೆ ಮಾಡುತ್ತಾರೋ ಅಂಥವರಿಗೆ ಅಲೌಕಿಕವಾದ ಅಲೌಕಿಕವಾದ ಅನುಭವ ಆಗುತ್ತದೆ. ದಿವ್ಯವಾದ ಸುಗಂಧಗಳ ಸುತ್ತ ಇರುವಂತೆ ಭಾಸವಾಗುತ್ತದೆ. ಹಿಂದೆಂದೂ ಕಂಡರಿಯದಂಥ ವಿಶಿಷ್ಟ ಧ್ವನಿಗಳು ಕೇಳಿಬರುತ್ತವೆ. ಅಂತಹವರ ಸಕಲ ಪಾಪಗಳು ನಶಿಸಿ ಹೋಗುತ್ತವೆ. ಆರಾಧಕನಾದವನಿಗೆ ಪರಾಕ್ರಮ ಬರುತ್ತದೆ. ಚಂದ್ರಘಂಟಾ ದೇವಿಯ ಆ ಧ್ವನಿಯ ಮಾತ್ರದಿಂದಲೇ ಪ್ರೇತಬಾಧೆ ಮೊದಲಾದವುಗಳಿಂದ ರಕ್ಷಣೆ ದೊರೆಯುತ್ತದೆ. ಹಲವು ಕಷ್ಟಗಳು ನಿವಾರಣೆಯು ಕೂಡ ಆಗುತ್ತದೆ. ಇನ್ನು ಈ ದೇವಿಗೆ ಕೆಂಪು ಬಣ್ಣದ ಬಟ್ಟೆಯಿಂದ ಪೂಜೆ ಮಾಡಬೇಕು. ನಾವು ಕೂಡ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಇವತ್ತು ಕೆಂಪು ಬಣ್ಣದ ಬಟ್ಟೆಯನ್ನು ಯಾಕೆ ಆಯ್ಕೆ ಮಾಡ್ತೀವಿ ಅಂದರೆ ಅದು ಧೈರ್ಯ, ಪರಾಕ್ರಮ, ಸೌಂದರ್ಯದ ಪ್ರತೀಕವಾಗಿರುವುದರಿಂದ ಇವತ್ತು ಕೆಂಪು ಬಣ್ಣದ ಬಟ್ಟೆ, ಕೆಂಪು ಬಣ್ಣದ ಹೂಗಳಿಂದ ಪೂಜೆ ಮಾಡಿದರೆ ಅದು ತುಂಬ ಶ್ರೇಯಸ್ಕರ. ಈ ದಿನ ಭಜಿಸಬೇಕಾದ ಮಂತ್ರ ಚಂದ್ರಘಂಟಾ ದೇವಿಯ ಮಂತ್ರವು ಏ ಶ್ರೀಂ ಶಕ್ತಿಯೇ ನಮಃ ಅಂತ ಇದೆ. ಇದನ್ನು ನೂರೆಂಟು ಸರಿ ಹೇಳಿದರೆ ತುಂಬ ಒಳ್ಳೆಯದು. ಇವತ್ತಿನ ನೈವೇದ್ಯಕ್ಕೆ ತಾಯಿಗೆ ಹಾಲು, ಪಾಯಸ ಅಥವಾ ಬಿಳಿ ಸಿಹಿ ತಿಂಡಿಗಳಂತಹ ಬಿಳಿ ವಸ್ತುಗಳನ್ನು ಅರ್ಪಿಸ್ಬೋದು. ಮತ್ತು ಜೇನುತುಪ್ಪವನ್ನು ಸಹ ಅರ್ಪಿಸಿದರೆ ತುಂಬ ಶುಭ ಅಂತ ಹೇಳ್ತಾರೆ. ಇನ್ನು ಈ ದಿನ ಚಂದ್ರಘಂಟಾ ದೇವಿಯೆಂದು ಕೇಳಬೇಕಾದ ಕತೆ. ಚಂದ್ರಘಂಟ ದುರ್ಗಾದೇವಿಯ ಮೂರನೇ ರೂಪವಾಗಿದೆ ಮತ್ತು ಮೂರನೇ ದಿನದಲ್ಲೇ ಪೂಜಿಸಲಾಗುತ್ತದೆ. ಈ ರೂಪದಲ್ಲಿ ದೇವಿಯನ್ನು ಪೂಜಿಸುವವರಿಗೆ ಶಾಶ್ವತವಾದ ಶಕ್ತಿ ಮತ್ತು ಬಲವು ದೊರೆಯುತ್ತದೆ. ಅವಳು ಸೂರ್ಯನಿಂದ ಆಳಲ್ಪಡುವ ನಾಭಿಯ ಮೇಲಿರುವ ಮಣಿಪುರದ ಚಕ್ರದ ದೇವತೆ ಇರಬೇಕೆಂದು ಪಾರ್ವತಿ ನಿಶ್ ಪಾರ್ವತಿ ಭಗವಾನ್ ಶಿವ ಆಕೆಯ ಪತಿಯಂತೆ. ಶಿವನು ತನ್ನ ತಾನು ಯಾರನ್ನೂ ಮದುವೆಯಾಗುವುದಿಲ್ಲ ಮತ್ತು ಬ್ರಹ್ಮಚಾರಿಯಾಗಿ ಉಳಿಯುವುದಿಲ್ಲ ಎಂದು ಹೇಳಿದನು. ಈ ಕಹಿ ಸತ್ಯವನ್ನು ಕೇಳಿದ ಆಕೆ ಶಿವನನ್ನು ಮದುವೆಯಾಗಲು ನರಕಯಾತನೆ ಅನುಭವಿಸುತ್ತಾಳೆ. ಅವಳ ಕಷ್ಟವನ್ನು ನೋಡಿದ ಶಿವನು ಅವಳ ಬೇಡಿಕೆಗೆ ಮಣಿದು ಅವಳನ್ನು ಮದುವೆಯಾಗಲು ಒಪ್ಪುತ್ತಾನೆ.
ಶಿವನ ಇತರ ದೇವರುಗಳು ಋಷಿಗಳು, ತಪಸ್ವಿಗಳು, ಪ್ರೇತಗಳು ಮತ್ತು ಇತರ ಆಧ್ಯಾತ್ಮಿಕವಾದಿಗಳೊಂದಿಗೆ ಪಾರ್ವತಿಯ ತಂದೆ ಮತ್ತು ಹಿಮಾಲಯದ ಆಡಳಿತಗಾರ ರಾಜ ಹಿಮವತ್ ಅವರ ಅರಮನೆಗೆ ಆಗಮಿಸಿದರು. ಅಲ್ಲಿ ಶಿವನು ತನ್ನ ಶಾಶ್ವತ ಕಾಲಕ್ಷೇಪಗಳ ಭಾಗವಾಗಿ ತನ್ನ ಭಯಾನಕತೆಯನ್ನು ಪ್ರದರ್ಶಿಸಿದನು. ಅಂತಹ ಘೋರ ರೂಪವನ್ನು ನೋಡಿ ಪಾರ್ವತಿಯ ತಾಯಿ ಮೇನಾವತಿ ಮೂರ್ಛೆ ಹೋದಳು. ಶೀಘ್ರದಲ್ಲಿಯೇ ಪಾರ್ವತಿಯು ಚಂದ್ರಘಂಟಾ ದೇವಿಯ ರೂಪವನ್ನು ಧರಿಸಿದಳು. ಅದು ಶಿವನನ್ನು ಒಳಗೊಂಡಂತೆ ಎಲ್ಲರನ್ನೂ ಬೆಚ್ಚಿಬೀಳಿಸಿತು. ಶಿವನು ತನ್ನ ಆಕರ್ಷಕ ಶಾಂತರೂಪಕ್ಕೆ ಮರಳುವಂತೆ ಅವಳು ಶಿವನನ್ನು ಪ್ರಾರ್ಥಿಸಿದಳು. ಆಕೆಯ ಕೋರಿಕೆಯ ಮೇರೆಗೆ ಶಿವನು ಯುವ ಆಕರ್ಷಕ ವ್ಯಕ್ತಿಯಾಗಿ ಮಾರ್ಪಟ್ಟನು. ಮೇನಾವತಿಯು ಶಿವನ ಕೃಪೆಯಿಂದ ತನ್ನ ಪ್ರಜ್ಞೆಗೆ ಮರಳಿದಳು ಮತ್ತು ತನ್ನ ಮಗಳ ದಿವ್ಯ ವಿವಾಹ ಸಮಾರಂಭಕ್ಕೆ ಪ್ರಸನ್ನಳಾದಳು. ದೇವಿ ಚಂದ್ರಘಂಟಾ ಜಗತ್ತಿನಲ್ಲಿ ನ್ಯಾಯ ಮತ್ತು ಶಿಸ್ತನ್ನು ಸ್ಥಾಪಿಸುವವಳು. ಅವಳ ದೇಹದ ಬಣ್ಣವು ಚಿನ್ನದ ಬಣ್ಣವಾಗಿದೆ. ಅವಳು ಧರ್ಮವನ್ನು ಪ್ರತಿನಿಧಿಸುವ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಹತ್ತು ಕೈಗಳು ಮತ್ತು ಮೂರು ಕಣ್ಣುಗಳನ್ನು ಹೊಂದಿದೆ. ಅವಳ ಎಂಟು ಕೈಗಳು ಆಯುಧಗಳನ್ನು ಪ್ರದರ್ಶಿಸಿದರೆ ಉಳಿದ ಎರಡು ಕ್ರಮವಾಗಿ ವರವನ್ನು ನೀಡುವ ಮತ್ತು ಹಾನಿಯನ್ನು ನಿಲ್ಲಿಸುವ ಮುದ್ರೆಗಳಲ್ಲಿವೆ. ದೇವಿ ಮಾವು ಯುದ್ಧಕ್ಕೆ ಸಿದ್ಧವಾಗಿರುವಂತೆ ಇದ್ದಾಳೆ. ಚಂದ್ರಘಂಟಾ ಎಂದರೆ ಅತ್ಯುನ್ನತ ಆನಂದ ಮತ್ತು ಜ್ಞಾನ, ಶಾಂತಿ ಮತ್ತು ಪ್ರಶಾಂತತೆಯನ್ನು ಸುರಿಸುವುದು. ಬೆಳದಿಂಗಳ ರಾತ್ರಿಯಲ್ಲಿ ತಂಪಾದ ಗಾಳಿಯಂತೆ ಅವಳ ಆಶೀರ್ವಾದದಿಂದ ದುಃಖಗಳು ದೂರವಾಗುತ್ತವೆ ಮತ್ತು ಒಳಗಿರುವ ಯೋಧನು ಹೊರಹೊಮ್ಮುತ್ತಾನೆ. ನವರಾತ್ರಿಯ ಮೂರನೇ ದಿನ ಸಾಧಕರ ಮನಸ್ಸು ಪ್ರವೇಶಿಸುತ್ತದೆ. ಮಣಿಪುರ ಚಕ್ರ ಅವರು ಮುಂದಾಲೋಚನೆ ಮತ್ತು ನಾಯಕತ್ವದ ಶಕ್ತಿಯನ್ನು ಅಭಿವೃದ್ಧಿಪಡಿಸುತ್ತಾರೆ. ಮಾತೆ ಚಂದ್ರಘಂಟನ ಕೃಪೆಯಿಂದ ಸಾಧಕರ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ ಮತ್ತು ಅಡೆತಡೆಗಳು ದೂರವಾಗುತ್ತವೆ. ಅವಳ ಪೂಜೆಯು ತಕ್ಷಣವೇ ಫಲ ನೀಡುತ್ತದೆ. ಅವಳು ಯಾವಾಗಲೂ ರಣರಂಗಕ್ಕೆ ಹೋಗಲು ಸಿದ್ಧಳಿರುವಂತೆ ಸನ್ನೆಯಲ್ಲಿರುತ್ತಾಳೆ ಮತ್ತು ಆದ್ದರಿಂದ ಅವಳು ಭಕ್ತರ ಕಷ್ಟಗಳನ್ನು ಬಹಳ ಬೇಗನೆ ನಿವಾರಿಸುತ್ತಾಳೆ. ಅವಳ ವಾಹನವು ಸಿಂಹವಾಗಿದೆ ಮತ್ತು ಅವಳ ಆರಾಧಕನು ಸಿಂಹದಂತೆ ಪರಾಕ್ರಮಿ ಮತ್ತು ನಿರ್ಭೀತನಾಗುತ್ತಾನೆ. ಅವಳ ಗಂಟೆಯ ಶಬ್ದವು ಯಾವಾಗಲೂ ತನ್ನ ಭಕ್ತರನ್ನು ದುಷ್ಟಶಕ್ತಿಯಿಂದ ರಕ್ಷಿಸುತ್ತದೆ. ಇನ್ನು ಚಂದ್ರಘಂಟಾ ದೇವಿಯು ಪಾರ್ವತಿಯ ವಿವಾಹಿತ ರೂಪ. ಮಹಾಗೌರಿ ದೇವಿಯು ಶಿವನನ್ನು ವಿವಾಹವಾದಳು ಮತ್ತು ಅವಳ ಹಣೆಯ ಮೇಲೆ ಅರ್ಧಚಂದ್ರನನ್ನು ಅನ್ವಯಿಸಲು ಪ್ರಾರಂಭಿಸಿದಳು. ಇದರಿಂದಾಗಿ ಅವಳನ್ನು ಚಂದ್ರಘಂಟಾ ಎಂದು ಕರೆಯಲಾಗುತ್ತದೆ. ನವರಾತ್ರಿಯಲ್ಲಿ ಆಕೆಯನ್ನು ಮೂರನೆಯದಾಗಿ ಪೂಜಿಸಲಾಗುತ್ತದೆ. ಪಾರ್ವತಿಯ ಈ ಅಭಿವ್ಯಕ್ತಿ ಶಾಂತಿಪ್ರಿಯವಾಗಿದೆ ಮತ್ತು ಆಕೆಯು ಭಕ್ತರಿಗೆ ಕಲ್ಯಾಣವನ್ನು ನೀಡುತ್ತದೆ.
ಅವಳು ತನ್ನ ಎಲ್ಲ ಆಯುಧಗಳಿಂದ ಯುದ್ಧಕ್ಕೆ ಸಿದ್ಧಳಾಗಿದ್ದಾಳೆ. ಆಕೆಯ ಹಣೆಯ ಮೇಲೆ ಚಂದ್ರನ ಗಂಟೆಯ ಶಬ್ದವು ನಕಾರಾತ್ಮಕತೆ ಮತ್ತು ದುಷ್ಟಶಕ್ತಿಗಳನ್ನು ದೂರ ಮಾಡುತ್ತದೆ ಎಂದು ಆಕೆಯ ಭಕ್ತರು ನಂಬುತ್ತಾರೆ. ದೇವಿಯ ವಾಹನವು ಹುಲಿಯಾಗಿದೆ. ಅವಳು ಚಂದ್ರನನ್ನು ತನ್ನ ಹಣೆಯ ಮೇಲೆ ಅರ್ಧ ವೃತ್ತಾಕಾರದಲ್ಲಿ ಆಕಾರದಲ್ಲಿ ಅಲಂಕರಿಸುತ್ತಾಳೆ. ಅರ್ಧ ಚಂದ್ರನು ಗಂಟೆಯ ಆಕಾರದಂತೆ ಕಾಣುತ್ತದೆ. ಅರ್ಧ ಆದ್ದರಿಂದ ಚಂದ್ರಘಂಟ ಎಂದ ಹೆಸರು. ಇನ್ನು ಚಂದ್ರಘಂಟಾದೇವಿ ಪಾಪನಾಶಿನಿ ಮತ್ತು ಭಯವನ್ನು ದೂರ ಮಾಡುವವಳು ಎಂದು ನಂಬುತ್ತಾರೆ. ಅವಳನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿದರೆ ಸರ್ವ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ ಎಂದು ಹೇಳುತ್ತಾರೆ. ಇನ್ನು ಈ ದಿನ ಯಾರು ಮನೆಯಲ್ಲಿ ಪೂಜೆ ಮಾಡೋದಕ್ಕಾಗಲ್ವೋ ಈ ರೀತಿ ಅವರು ಈ ಕಥೆಯನ್ನು ಕೇಳಿ ಹತ್ತಿರದಲ್ಲಿರುವ ಶಕ್ತಿ ದೇವಸ್ಥಾನಗಳೇ ಇನ್ನು ಶಕ್ತಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಈ ದಿನ ಒಂಬತ್ತು ದಿನಗಳು ಕೂಡ ಯಾವುದಾದ್ರೂ ಹೆಣ್ಣು ಶಕ್ತಿ ದೇವಸ್ಥಾನಗಳಿಗೆ, ನಿಮ್ಮ ಮನೆಯ ಹತ್ರ ಇರುವಂಥ ದೇವಸ್ಥಾನಗಳಿಗೆ ಹೋಗಿದ್ದು ಬಂದರೆ ತುಂಬ ಒಳ್ಳೆಯದು. ನೀವು ಆ ಥರ ಇರುವಂಥ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬನ್ನಿ. ಈ ಕತೆ ಕೇಳಿದರೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ನವರಾತ್ರಿಯ ಮೊದಲನೇ ದಿನ, ಎರಡನೇ ದಿನದ್ದು ವಿಡಿಯೋ ಹಾಕಿದ್ದೀನಿ, ಅದು ಕೂಡ ನೋಡಿ. ಇದು ಮೂರನೇ ದಿನದ್ದು, ನಾಳೆ ನಾಲ್ಕನೇ ದಿನದ ವಿಡಿಯೋ ಹಾಕ್ತೀನಿ. ಅದನ್ನು ನೋಡಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೋಡ್ಕೊಬೋದು. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ನನ್ನ ಚಾನಲಲ್ಲಿ ಇನ್ನೂ ಹಲವು ರೀತಿಯ ವಿಡಿಯೋಗಳು ಇವೆ, ಅವುಗಳನ್ನು ಕೂಡ ಒಂದು ಸಾರಿ ನೋಡಿ. ತಿಂಗಳಲ್ಲಿ ಹುಟ್ಟಿದವರ ಸ್ವಭಾವ, ದಿನಗಳಲ್ಲಿ ಹುಟ್ಟಿದವರ ಸ್ವಭಾವ, ಯಾವ ತಾರೀಕಿನಲ್ಲಿ ಹುಟ್ಟಿದವರು, ಮತ್ತು ಇದೇ ರೀತಿ ಹಲವು ರೀತಿಯ ವಿಡಿಯೋಗಳಿವೆ. ಮತ್ತು ಕತೆಗಳು ಕೂಡ ಇದೆ, ಪೂಜೆಗಳು ಇದೆ. ನಿಮಗೆ ಯಾವುದು ಬೇಕು ಅದನ್ನು ನನ್ನ ಚಾನಲ್ಗೆ ಹೋಗಿ ನೋಡಿ, ಅದನ್ನು ಅದ್ರ ಬಗ್ಗೆಯೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋ.